Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದ್ದೀವಿ. ನೋಡಿ, ಇದು ಸರ್ವಿಸ್ ರೋಡು. ಅದರ ಪಕ್ಕದಲ್ಲೇ ಇರುವಂಥದ್ದು ನಾಲ್ಕು ಎಕರೆ ಇಪ್ಪತ್ತು ಗುಂಟೆ, ಅಂದರೆ ನಾಲ್ಕೂವರೆ ಎಕರೆ ಕೊಡುವಂಥ ಜಮೀನಿದು. ಅಂದರೆ ಈ ಜಮೀನಲ್ಲಿ ಈ ಬಾರಿ ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ, ಆದ್ದರಿಂದ ಈ ಸ್ಥಿತಿಯಲ್ಲಿದೆ ನೋಡಿ ಈ ಭೂಮಿ. ಇದು ಬಂದ್ಬಿಟ್ಟು ಕೆಂಪು ನೆಲ. ಅಂದರೆ ನೀವು ಇಲ್ಲಿ ಬಿಳಿ ಕಾಣಿಸ್ತಾ ಇದೆಯಲ್ಲ, ಅದನ್ನ ಇಟ್ಕೊಂಡು ಹೇಳ್ತಾ ಇಲ್ಲ, ಯಾಕಂದರೆ ಇಲ್ಲಿ ಒಂದು ಪೈಪ್ ಹೋಗಿದೆ ಭೂಮಿಯಲ್ಲಿ. ಆ ಮಣ್ಣನ್ನು ಅಗೆದಾಗ ಈ ರೀತಿ ಬಂದಿರೋದು. ಮುಂದೆ ಎಲ್ಲ ಕೆಂಪೇ ಇರೋದು. ನೋಡಿ, ಮುಂದೆ ಹೋಗ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಾ ಇದೆ. ಟೋಟಲ್ ಇದು ಒಂಬತ್ತುವರೆ ಎಕರೆ ಇರೋದು. ಅದರಲ್ಲಿ ಅಣ್ಣ ತಮ್ಮಗಳು ನಾಲ್ಕೂವರೆ ಎಕರೆ ಕೊಡುವಂಥ ಜಮೀನಿದು. ಇನ್ನು ಅಲ್ಲಿ ಕಳ್ಳೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಇಲ್ಲಿವರೆಗೂ ಕೊಡುವಂಥ ಜಮೀನಿದು ನಾಲ್ಕೂವರೆ ಎಕರೆ. ತುಂಬ ಚೆನ್ನಾಗಿದೆ, ಒಂದೇ ಲೆವೆಲಾಗಿ ಭಾಳ ಚೆನ್ನಾಗಿದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಯೂಟ್ಯೂಬಲ್ಲಿ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡಿಕೊಂಡ್ರೆ ನಮ್ಮ ವಿಡಿಯೋ ನೇರವಾಗಿ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನೀವು ವಿಡಿಯೋ ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ನಿಮ್ಮಲ್ಲಿ ಯಾರಾದರೂ ಸ್ನೇಹಿತರು ಜಮೀನಿನ ಹುಡುಕಾಟದಲ್ಲಿದ್ದರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅದು ಉಪಯೋಗ ಆಗುತ್ತೆ ಅನ್ನೋದು ನನ್ನ ಭಾವನೆ. ಜೊತೆಗೆ ವಿಶೇಷವಾಗಿ ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಕೊಡುವಂಥವರಿದ್ದರೆ ಅಂಥವರು ಕೂಡ, ಅಂದರೆ ಜಮೀನು ಖರೀದಿಸೋರ ಮಾತ್ರ ಅಲ್ಲ, ಜಮೀನು ಕೊಡುವವರು ಕೂಡ ಕೆಳಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅದಕ್ಕೆ ಕಾಲ್ ಮಾಡಿ ಮಾಹಿತಿ ಕೊಡ್ಬೋದು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.